ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ. ಮತ್ತು ನೋಡಿರಿ ಫ್ರೆಂಡ್ಸ, ಹೊಸ್ದಾಗೆಲ್ಲ ಯಾರು ನನ್ನ ಚಾನಲ್ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಇವತ್ತಿಂದ ಟಾಪಿಕ್ ಬಂದುಬಿಟ್ಟು ನಾವು ಸೋಷಿಯಲ್ ಮೀಡ್ಯಾದಾಗ ಬರೋದು ತಪ್ಪಾ ಸರಿನಾ ಅನ್ನೋದು ನಾನು ನಿಮ್ಗೆ ಇವತ್ತಿನ ವೀಡಿಯೋದಾಗ ಹೇಳಾಕತ್ತೀನಿ ರೀ. ಅದೇನಪ್ಪ ಅಂತಂದು ನೀವು ತಿಳ್ಕೊಂಡಿರ್ಬೇಕು, ಅದೇನಿಲ್ಲ ರೀ ಜಾಸ್ತಿ. ಸೊ ಸೋಷಿಯಲ್ ಮೀಡ್ಯಾದಾಗ ನಾವು ಯೂಟ್ಯೂಬ್ ಚಾನಲ್ ಮಾಡಿರ್ತೀವಿ ರೀ. ಅದನ್ನು ನಾವು ಸರಿನಾ ತಪ್ಪಾ ಅನ್ನೋದು ನಮ್ಗೆ ಒಂದು ಕ್ಲಿಯಾರಿಟಿ ಬೇಕಲ್ರಿ. ಅದ್ರ ಸಂಬಂಧ ನಾನು ಇವತ್ತಿಂದ ಈ ಟಾಪಿಕ್ ಬಗ್ಗೆ ಮಾತಾಡಕತ್ತೀನಿ ರೀ. ಅದೇನಪ್ಪ ಅಂದ್ರೆ, ಪ್ರತಿಯೊಂದು ಹೆಣ್ಮಕ್ಳು ಮನ್ಯಾಗ ಇರೋರ್ಗಂತೂ ಇದು ಭಾಳ ಹೆಲ್ಪ್ ಆಗೈತೆ ರೀ ಇದು ಯೂಟ್ಯೂಬ್ ಚಾನಲ್. ಸೊ ಇದು ಸರಿನಾ ರೀ, ಸೋಷಿಯಲ್ ಮೀಡ್ಯಾದಾಗ ಬರೋದು ತಪ್ಪು ನಾವು ಅನ್ನೋದು ನಿಮ್ಮದು ಭ್ರಮೆ ಇರೋದು. ಕೆಲವೊಬ್ರದ್ದು ಭ್ರಮೆ ಇರ್ತೈತಿ, ಕೆಲವೊಬ್ರದ್ದು ಇದು ಸರಿನಾ. ಯಾಕಂದ್ರೆ ಈಗ ಕೆಲಸ ಇಲ್ಲದೆ ಇರೋರು ಮನ್ಯಾಗ ಮನ್ಯಾಗ ಕುಂತಿರ್ತಾರೆ ರೀ ಹೆಣ್ಮಕ್ಳು. ಈಗ ಒಬ್ಬೊಬ್ಬರಂತೂ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಬಟ್ ಮನ್ಯಾಗಿರೋ ಹೆಣ್ಮಕ್ಳಿಗಂತೂ ಇದು ಬೆಸ್ಟ್ ಇದ್ರೆ ಚಾನಲ್ ಮಾಡೋದಂದ್ರೆ. ಯಾಕಂದ್ರೆ ಈಗ ಮನ್ಯಾಗ ಕುಂತು ಏನು ಮಾಡೋದು ಏನಿಲ್ಲ ಅನ್ನೋದಕ್ಕಿಂತನೂ ಮತ್ತು ಮನ್ಯಾಗಿಂದನ ತೋರಿಸ್ಕೊಂತನ ನಾವು ದುಡ್ಮಿನ ಮಾಡ್ಬೋದು ರೀ. ಇದರಿಂದ ನಮ್ಗೆ ದುಡ್ಮಿನ ಅಂತಂದು ಹೇಳ್ಬೋದು ರೀ. ಆದರೆ ಏನು ರೀ, ಕೈ ಹಿಡಿಯೋ ಮಟ್ಟ ನಮಗೆ ಒಂಚೂರು ತ್ರಾಸು ಆಗ್ಬೋದು ರೀ. ಅಲ್ಲಿಂದ ನಮ್ಗೆ ಸ್ವಲ್ಪ ಕೈ ಹಿಡಿತ ನಮ್ಗೆ ಹಿಡಿಯೋರ ಯಾರು ಇರಂಗಿಲ್ಲ ರೀ. ಅದ್ರ ಸಂಬಂಧ ಇದು ಸರಿನೇ ಐತ್ರಿ, ತಪ್ಪೇನಿಲ್ಲ ಇದ್ರಾಗ. ಈಗ ತಿಳಿಲಾರ್ದವ್ರು ಏನು ಮಾಡ್ತಾರೆ ರೀ, ಏ ಇಂಥ ಸೋಷಿಯಲ್ ಮೀಡ್ಯಾದಾಗ ಬರ್ತಾಳೆ ಹಂಗೆ ಹಿಂಗೆ ಅಂತಂದು ಹೇಳ್ತಿರ್ತಾರೆ ರೀ. ಹಾಗೇನಿಲ್ಲ, ಬಟ್ ಸೋಷಿಯಲ್ ಮೀಡ್ಯಾದಾಗ ಬಂದ್ರೂ ಅದು ನಾವು ಫೇಮಸ್ ಆಗ್ತೀವಿ ಹೊರತು ನಾವೇನು ಕೆಟ್ಟದನ್ನ ಇದು ಮಾಡಂಗಿಲ್ಲ ರೀ. ಇದನ್ನು ನಮ್ಮ ಮನ್ಯಾಗಿಂದ ಜೀವನ ಏನು ಇರ್ತೈತಿ ಅದನ್ನು ನಾವು ತೋರಿಸ್ಕೊಂತ ಹೋಗ್ತೀವಿ. ಬಟ್ ಅದನ್ನು ಕೆಲವೊಬ್ರಿಗೆ ಏನು ಅನಿಸ್ತೈತಿ ರೀ, ತಪ್ಪು ಅನಿಸ್ತೈತಿ, ಮನ್ಯಾಗಿಂದ ತೋರಿಸ್ಕೊಂತ ಹಂಗೆ ಹಿಂಗೆ ಅಂತಂದು. ಹಾಗೇನು ಅವ್ರು ಮಾತಾಡ್ರು 100 ಜನ 100 ಮಾತಾಡ್ತಾರೆ ರೀ. ಬಟ್ 100 ಜನರದ್ದು ನಾವು ತಲೆಯಾಗ ಇಟ್ಕೊಂಡು ನಾವು ಮುಂದೆ ಹೋಗಾಕೂ ಆಗಂಗಿಲ್ಲ ರೀ. ಎಲ್ಲ ದಾಟೇ ಹೋಗ್ಬೇಕು. ಯಾಕಂದ್ರೆ ಒಬ್ಬರು ಕೆಟ್ಟದ್ದನ್ನು ಹೇಳ್ತಾರೆ, ಒಬ್ಬರು ಚಲೋದನ್ನು ಹೇಳ್ತಾರೆ ರೀ. ಅದನ್ನು ನಾವು ಚಲೋದನ್ನು ತಿಳ್ಕೊಬೇಕು, ಆಮೇಲೆ ಕೆಟ್ಟದ್ದನ್ನು ತಿಳ್ಕೊಂಡು ನಾವು ಅದನ್ನು ಮಾತು ಕಿವ್ಯಾಗ ಹಾಕೊಳ್ಳಾರ್ದಂಗೆ ನಾವು ಮುಂದೆ ಹೋಗ್ಬೇಕು ರೀ. ಇದ ಜೀವನ ರೀ. ಇದು ಈ ಸೋಷಿಯಲ್ ಮೀಡ್ಯಾದಾಗ ಬಂದ್ವ್ಯಪ್ಪ ಅಂದ್ರೆ ಇದು ನಮ್ಗೆ ಜೀವನ ಒಂದು ಇದಕ್ಕಂದ್ರೆ ಇದು ಕಲ್ಸತ್ತೆ ರೀ. ಯಾಕಂದ್ರೆ ಕೆಟ್ಟದ್ದು ಯಾವುದು ಚಲೋದು ಯಾವುದು ಅನ್ನೋದು ಮನ್ಷ್ಯರ ಬಗ್ಗೆ ಅಂತ್ರಿ ಒಳ್ಳೆ ಕ್ಲಿಯಾರಿಟಿನ ನಮಗೆ ಕೊಟ್ಟು ಬಿಡ್ತೈತೆ ರೀ. ಯಾಕಂದ್ರೆ ನಾವು ಏನು ಮಾಡದೇ ಇದ್ದಾಗ ನಮ್ಮ ಕೂಟಾಗ ಚಲೋನ ಮಾತಾಡ್ತಿರ್ತಾರೆ ರೀ. ನಾವೇನಾರ ಸೋಷಿಯಲ್ ಮೀಡ್ಯಾದಾಗ ಬಂದುಬಿಟ್ವಿ, ಅಯ್ಯೋ ಹಿಂಗೆ ಮಾಡಾಕತ್ತಾಳ ಹಂಗೆ ಮಾಡಾಕತ್ತಾಳ ಅಂತ ಅನ್ನೋದು ಒಂದು ಮಾತು ಹೇಳ್ತಾರೆ ರೀ. ಸೊ ನಮಗೇನು ನನ್ಗೆ ಅನ್ಸಿದ ಮಟ್ಟಿಗೆ ನನಗೆ ಸರಿನ ಅನಿಸ್ತೈತೆ ರೀ. ಸೊ ನಿಮ್ಗಳ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನ ಸೋಷಿಯಲ್ ಮೀಡ್ಯಾದಾಗ ನಾವು ಬರೋದು ಸರಿನಾ ತಪ್ಪಾ ಅನ್ನೋದು. ಯಾಕಂದ್ರೆ ಕೆಲವೊಬ್ರಿಗಂತೂ ನನ್ಗೆ ಅನ್ಸಿದ ಮಟ್ಟಿಗೆ ಇದು ನಮ್ಗೆ ಸರಿನೇ ಐತ್ರಿ. ಕೆಲವೊಂದು ಹೆಣ್ಮಕ್ಳು ಈಗ ಒಂದೊಂದು ಊರಾಗ ಈ ಕಡೆ ಐತಿ ಬಿಡ್ರಿ. ಈಗ ನಾವು ಹುಬ್ಳಿ ಅಂದ್ರೆ ಹುಬ್ಳ್ಯಾಗ ಈ ಹೆಣ್ಮಕ್ಳಂತೂ ಕೆಲಸ ಇದ್ದೇ ಇರ್ತಾವೆ ರೀ. ಯಾವುದೇ ಕೆಲಸ ಆದ್ರೂ ಇರ್ತಾವೆ ರೀ ಇಲ್ಲೇ. ಒಂದೊಂದು ಹಳ್ಳಿ ಊರು ಸೈಡ್ ಅಂತೂ ಮನ್ಯಾಗನ ಇರ್ತಿರ್ತಾರೆ ರೀ ಹೆಣ್ಮಕ್ಳು. ಅವು ಮತ್ತು ಅವರೆಲ್ಲ ಈಗ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ರೆ ಒಂಚೂರು ಫಸ್ಟಾಗಿ ಕೈ ಹಿಡಿಯಂಗಿಲ್ಲ ರೀ. ಆಮೇಲೆ ಕೈ ಹಿಡಿತಪ್ಪ ಅಂದ್ರೆ ಅವ್ರನ್ನ ಹಿಡಿಯೋರು ಯಾರು ಹಿಂಗೆ ಇರಂಗಿಲ್ಲ ರೀ. ಅದ್ರ ಸಂಬಂಧ ಇದು ನನ್ಗೆ ಚಲೋನ ಅನಿಸ್ತೈತೆ ರೀ ಸೋಷಿಯಲ್ ಮೀಡ್ಯಾದಾಗ ಬರೋದು. ಸೋಷಿಯಲ್ ಮೀಡ್ಯಾ ಅಂದ್ರೂ ಇದೇ ನಮ್ಮ ಕೆಟ್ಟದ್ದಲ್ಲ, ಬಟ್ ಕೆಲವೊಬ್ರಿಗೆ ಕೆಟ್ಟದ್ದು ಅನಿಸ್ತೈತಿ. ಇದು ನಮ್ಮ ಪಾಲಿಗೆ ನಮ್ಗೆ ಒಂದು ಒಂದು ಹೊತ್ತಿಂದು ಊಟ ಹಾಕೋ ಒಂದು ಕೆಲಸನ ಅನ್ಬೇಕ್ರಿ ನಾವು. ಇದಕ್ಕೆ ನಾ ಏನು ಹೇಳ್ಬೇಕು ನನಗೆ ಅರ್ಥ ಆಗವಲ್ದು ರೀ ನಿಜವಾಗ್ಲೂ. ಸೊ ನನಗೆ ಅನಿಸಿದ್ದು ನಾನು ಹೇಳಿದ್ದೇನೆ ರೀ ಫ್ರೆಂಡ್ಸ. ನೀವು ಕಮೆಂಟ್ ಮಾಡಿ ಹೇಳ್ರಿ ನಿಮ್ಗಳ ಅಭಿಪ್ರಾಯ, ಅನಿಸಿಕೆ ಏನು ಅನಿಸೈತೆ ಅನ್ನೋದು. ಮತ್ತು ನೋಡಿರಿ, ಶಾರ್ಟ್ ಆ್ಯಂಡ್ ಸ್ವೀಟ್ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಹೊಸದಾಗೆಲ್ಲ ನನ್ನ ಚಾನಲ್ನ ಯಾರು ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಮುಂದಿನ ಟಾಪಿಕಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.